ಚಕ್ರವರ್ತಿಯ ನವ ನಿಧಿಗಳು, ವೃಷಭರ ಕಾಲದ ನದಿಗಳು, ಮದ್ದಾನೆ ನಡೆದ ರಸ್ತೆಯ ಬದಿಗಳು, ಇವು ಅಲ್ಲ ಚಿರಕಾಲ ಉಳಿಯಲು ಅನಾದಿಗಳು. ಸ್ಪರ್ಶ, ರಸ, ಗಂಧ, ವರ್ಣ ಬದಲಿಸಿ ಕಾಣುವವು ಸಾದಿಗಳು.
ಚಕ್ರವರ್ತಿಯ ನವ ನಿಧಿಗಳು ಅಂತಂದರೆ 9 ಬೇಕು ಇಲ್ಲಿ ನೋಡಿ. 1 ಪದ್ಮ, 2 ಕಾಲ, 3 ಮಹಾಕಾಲ, 4 ಸರ್ವರತ್ನ, 5 ಪಾಂಡುಕ, 6 ನೈಸರ್ಪ, 7 ಮಾಣವ, 8 ಶಂಖ, 9 ಪಿಂಗಲ. ಇನ್ನು ಮುಂದೆ ವೃಷಭರ ಕಾಲದ ನದಿಗಳು ಅಂತಂದರೆ ಭಗವಾನ್ ಋಷಭನಾಥರ ಕಾಲದ್ದು 42,000 ವರ್ಷ ಕಡಿಮೆ 1 ಕೋಟಾಕೋಟಿ ಸಾಗರ ವರ್ಷಗಳ ಹಿಂದೆ ಭಗವಾನ್ ಋಷಭನಾಥರು ಆದರು. ಅವರು ಅವರ ಕಾಲದಲ್ಲಿದ್ದ ನದಿಗಳು ಈಗ ತಮ್ಮ ತಮ್ಮ ಸ್ಥಳಗಳನ್ನು ಬದಲಾಯಿಸಿ ಬದಲಾಯಿಸಿ ಬೇರೆ ಕಡೆ ಬಂದಿದ್ದಾವೆ. ಯಾವುದು ಸಣ್ಣಾಗಿದ್ದಾವೆ, ಯಾವುದು ದೊಡ್ಡದಾಗಿದ್ದಾವೆ, ಯಾವುದು ಇಲ್ಲ, ಯಾವುದು ಸಮುದ್ರದಲ್ಲಿ ಆವೃತ ಆಗಿ ಹೋಗಿದ್ದಾವೆ. ಇನ್ನು ಮದ್ದಾನೆ ನಡೆದ ರಸ್ತೆಯ ಬದಿಗಳು ಅಂತಂದರೆ ಚಕ್ರವರ್ತಿಯ 84 ಲಕ್ಷ ಆನೆಗಳು ನಡೆದಂಥ ರಸ್ತೆಗಳು ಈಗಿಲ್ಲ, ಅವೆಲ್ಲ ಬದಲಾಗಿ ಹೋಗಿದ್ದಾವೆ ಅಲ್ವಾ. ಇನ್ನು ಮದ್ದಾನೆ ಅಂದ ಕೂಡಲೇ ಬೇರೆ ಆನೆಗಳನ್ನು ತಗೋಬೇಕು. ಇವೆಲ್ಲ ಪುದ್ಗಲದ ಪರ್ಯಾಯಗಳು ತಮ್ಮ ತಮ್ಮ ಆಕಾರವನ್ನು ಬದಲಾಯಿಸಿ ಬದಲಾಯಿಸಿ ಬೇರೆ ರೀತಿಯೇ ಕಾಣುತ್ತವೆ. ಯಾಕೆಂದರೆ ಈ ಎಲ್ಲ ಪುದ್ಗಲಗಳು ಸ್ಪರ್ಶ, ರಸ, ಗಂಧ, ವರ್ಣ ಪ್ರತಿ ಸಮಯ ಬದಲಾಯಿಸುತ್ತಾ ಇರುತ್ತವೆ. ಆದ್ದರಿಂದ ಇವು ಅನ್ಯ ಅನ್ಯ ರೀತಿಯೇ ಕಾಣುತ್ತವೆ. ಇವು ಅನಾದಿ ಅಲ್ಲ, ಯಾಕೆಂದರೆ ಇವು ಪರಿವರ್ತನೆ ಆಗ್ತಾ ಇರ್ತಾವಲ್ಲ, ಆದ್ದರಿಂದ ಸಾದಿ ವಸ್ತು ಇವೆ. ಆದ್ದರಿಂದಲೇ ಹಿಂದೆ ಅಸಂಖ್ಯ ರಾಜರು ಕಟ್ಟಿದ ಯಾವ ಅರಮನೆಯೂ ಕೂಡ ಇಂದು ಉಳಿದಿಲ್ಲ ಅಲ್ವಾ. ಇವು ಪರಿವರ್ತನೆ ಆಗ್ತಾ ಇರ್ತದೆ. ಇಲ್ಲಿ ನನಗೆ ಹೇಳಬೇಕಾದ ಭಾವ ಏನು ಅಂತಂದರೆ, ಯಾವುದೂ ಅನಾದಿ ನಿಧಾನ ವ್ಯವಸ್ಥೆಗಳಿದ್ದಾವೆ, ಈ ಆಕಾಶ ಎಲ್ಲನೂ ಒಂದೇ ರೀತಿ ಇರ್ತವೆ ಅಲ್ವಾ. ಆದರೆ ಇವೆಲ್ಲ ಈ ಪುದ್ಗಲಗಳು ಪರಿವರ್ತನೆ ಆಗ್ತಾ ಇರ್ತವೆ. ಅವು ಶಾಶ್ವತವಾಗಿ ಇದ್ದರೂ ಕೂಡ ಉತ್ಪಾದ, ವ್ಯಯ, ದ್ರವ್ಯ ಅಂದರೆ ಅದರಲ್ಲಿ ಉತ್ಪಾದನೂ ಆಗ್ತಾ ಇರ್ತದೆ, ವ್ಯಯನೂ ಆಗ್ತಾ ಇರ್ತದೆ, ಮತ್ತು ವಸ್ತು ಶಾಶ್ವತನೂ ಇರ್ತದೆ. ಇವೆಲ್ಲ ಈ ರಹಸ್ಯಗಳ ಭಾವ ಹೀಗೆ ಇದೆ.